Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮೊನ್ನೆ ನಮ್ಮದು ಪ್ರಿಂಟರ್ ಹಾಳಾಗ್ಬಿಟ್ಟಿತ್ತಲ್ವ, ಅದನ್ನು ಇವರು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತೇನು ಸುಮಾರು ಹೊತ್ತು ನೋಡಿದ್ರು ರೆಡಿ ಮಾಡ್ಲಿಕ್ಕೆ ಆಗತ್ತಾ ಅಂತೇಳಿ. ಕೊನೆಗೂ ಕೂಡ ಅದಾಗಲಿಲ್ಲ. ಹಾಗಾಗಿ ಸರ್ವಿಸ್ ಮಾಡಿಸ್ಲಿಕ್ಕೆ ಹೊರಗಡೆನೇ ಕೊಟ್ಟು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಕೊಟ್ಟು ಬಂದರು. ಈಗಾಗಲೇ ಎರಡು ದಿನ ಆಗಿದೆ, ಅವ್ರ ಕೈಲೂ ಕೂಡ ಆಗ್ತಿಲ್ವಂತೆ. ಅವರು ಒಂದು ಐದು ನಿಮಿಷ ಮಾಡಿಕೊಟ್ಬಿಡ್ತೀನಿ ಅಂತಲೇ ಅಂದರು, ಆದರೆ ಅಲ್ಲಿ ಆಗಲಿಲ್ಲ. ಒಂದು ಎರಡು ದಿನ ಟೈಮ್ ಕೊಡಿ, ಅದಾದಮೇಲೆ ನೋಡೋಣ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಎರಡು ದಿನ ಟೈಮ್ ಕೊಟ್ಟು ವೇಟ್ ಮಾಡ್ದೋ. ಇವತ್ತು ಕಾಲ್ ಮಾಡಿ ಕೇಳಿದ್ರೆ ಇಲ್ಲ ಅದು ಆಗಲ್ಲ, ಇನ್ನೂ ಒಂದಿನ ಟೈಮ್ ಕೊಡಿ ನೋಡೋಣ, ಟ್ರೈ ಮಾಡ್ತೀವಿ, ಒಂದು ಏಯ್ಟಿ ಪರ್ಸೆಂಟ್ ಡೌಟು, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಆದರೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಸುಮ್ಮನೆ ನಾಳೆನೂ ವೇಟ್ ಮಾಡೋದು ಬೇಡ, ಅಕಸ್ಮಾತ್ ಏನಾದರೂ ಅದು ರೆಡಿನೇ ಆಗಿಲ್ಲ ಅಂದರೆ ಮತ್ತೆ ನಾಳೆ ಕ್ಲೋಸ್ ಮಾಡಬೇಕಾಗುತ್ತೆ ಶಾಪು. ನಮಗೇನು ಅಂದರೆ ಆ ಪ್ರಿಂಟರೇ ಮುಖ್ಯವಾಗಿ ಬೇಕು. ಆ ಫೋಟೋ ಪ್ರಿಂಟು ಅದರಲ್ಲೇ ಕೊಡ್ತೀನಿ, ಹಾಗೆ ಜೆರಾಕ್ಸು ಮತ್ತು ಪ್ರಿಂಟೌಟ್ ಎಲ್ಲ ಅದರಲ್ಲೇ ಕೊಡ್ತೀನಿ, ಕಲರ್ ಪ್ರಿಂಟೌಟ್ ಎಲ್ಲ. ಅದೇ ಇಲ್ಲ ಅಂದರೆ ಒಂದು ಅರ್ಧಕ್ಕರ್ಧ ಬಿಸ್ನೆಸ್ ಕಮ್ಮಿನೇ ಆಗೋಗ್ಬಿಡತ್ತೆ. ಹಾಗಾಗಿ ಚಾನ್ಸ್ ತೊಗೊಳೋದು ಬೇಡ, ಇವತ್ತೇ ಹೊಸದೇ ತಂದುಬಿಡೋಣ. ಅಕಸ್ಮಾತ್ ಏನಾದರೂ ಅದು ರೆಡಿ ಆದರೆ ಅದನ್ನು ಯೂಸ್ ಮಾಡೋಣ, ಇದನ್ನು ಯೂಸ್ ಮಾಡೋಣ. ಒಂದರಲ್ಲಿ ಪ್ರಿಂಟೌಟ್ ಕೊಡೋಣ, ಇನ್ನೊಂದರಲ್ಲಿ ಫೋಟೋ ಕೊಡೋಣ, ಅವಾಗ ಸರಿ ಹೋಗುತ್ತೆ. ಬೇಗ ಮಷಿನ್ ಕೂಡ ಹಾಳಾಗಲ್ಲ, ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು ಅಂತ ಅಂದ್ಕೊಂಡು ಇವಾಗ ಹೊಸದೇ ತರಲಿಕ್ಕೆ ಅಂತೇಳಿ ಹೊರಟಿದ್ದೀವಿ. ಇವಾಗ ಇವರು ಕೂಡ ಬಂದರು. ಇವಾಗ ಟೈಮು ಮೂರು ಗಂಟೆ ಆಗಿದೆ. ನಾವಿನ್ನು ಹೋಗಿ ತರೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸಂಜೆ ಅಷ್ಟರಲ್ಲಿ ತೊಗೊಂಡು ಬಂದುಬಿಡೋಣ, ಸಂಜೆ ಮೇಲೇ ಶಾಪ್ ಓಪನ್ ಮಾಡೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ.
ಇನ್ನು ನಾವು ಹೊರಟಾಗಂತೂ ತುಂಬಾ ಬಿಸಿಲಿತ್ತು. ನೀವು ಆ ಮೋಡ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಆದರೆ ನಾವು ಮಂತ್ರಿ ಸ್ಕ್ವೇರ್ ಹತ್ರ ಹೋಗ್ತಿದ್ದಂಗೆ ಹನಿ ಬೀಳಲಿಕ್ಕೆ ಶುರು ಆಗೋಗ್ಬಿಡ್ತು. ಅದು ಕೂಡ ಅರ್ಧ ರೋಡಿಗೆ ಮಾತ್ರ ಹನಿ ಬೀಳ್ತಿದೆ. ಅಂದರೆ ಆ ಕಡೆ ನೀವು ನೋಡ್ತಿರ್ಬೋದು ಎಷ್ಟು ಹನಿ ಬೀಳ್ತಿದೆ ಅಂತೇಳಿ. ಈ ಕಡೆ ರೋಡಿಗೆ ಬೀಳ್ತಾನೆ ಇಲ್ಲ. ಒಂದೆರಡು ನಿಮಿಷ ಅದೇ ಥರ ಆಯಿತು. ಅದಾದಮೇಲೆ ಎಲ್ಲ ಕಡೆನೂ ಹನಿ ಬೀಳಲಿಕ್ಕೆ ಶುರುವಾಗೋಯಿತು. ನನಗಂತೂ ಅದನ್ನು ನೋಡಿ ತುಂಬ ಖುಷಿ ಆಯಿತು. ಅದರಲ್ಲೂ ಇವತ್ತು ಬಿಸಿಲು ಮಳೆ ಬರ್ತಿತ್ತು ಆಯಿತಾ. ನಾನಂತೂ ಬಿಸಿಲು ಮಳೇಲಿ ಈ ಥರ ನೆಂದು ನೋಡಿ ಸುಮಾರು ದಿನನೇ ಆಗೋಗ್ಬಿಟ್ಟಿತ್ತು. ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದೋ ನಾವಂತೂ. ನಂಗೆ ತುಂಬ ಖುಷಿ ಈ ಥರ ಎಲ್ಲ ಹನಿ ಬೀಳೋದನ್ನೆಲ್ಲ ನೋಡಲಿಕ್ಕೆ. ಇನ್ನು ಹನಿ ಬೀಳೋದು ಸ್ವಲ್ಪ ಕಡಿಮೆ ಆಗೋವರೆಗೂ ಅಲ್ಲೇ ನಿಂತಿದ್ದು. ಅದಾದಮೇಲೆ ಇವಾಗ ಎಸ್ ಪಿ ರೋಡ್ಗೆ ಬಂದಿದ್ದೀವಿ.
ಹಾಂ,
ಇದನ್ನು ತಗೊಳ್ಳೋಣ. ಇದನ್ನು ತಗೊಂಡು ಅಕಸ್ಮಾತ್ ಆ ಮಷಿನ್ ಏನಾದರೂ ರೆಡಿ ಆಗಿಲ್ಲ ಅಂದರೆ ಸೇಮ್ ಅದೇ ಥರದ್ದು ಇನ್ನೊಂದು ತಗೊಳ್ಳೋಣ.
ಯಾವುದು? ಹಾಂ,
ತ್ರೀ ಟು ಫೈವ್ ಜೀರೋ ಇನ್ನೊಂದು ತಗೊಳ್ಳೋಣ.
ಹ್ಞೂ,
ರೆಡಿ ಆದರೆ ಅದನ್ನೇ ಯೂಸ್ ಮಾಡೋಣ.
ಆಯ್ತು.
ಇದು ಫೋಟೋಗೆ ಆಗುತ್ತಲ್ವಾ? ಸರಿ ಆಗುತ್ತಲ್ಲ?
ಹ್ಞೂ, ಅದನ್ನೇ ನಾನು ಹೇಳ್ತಾ ಇರೋದು.
ಆಯ್ತು.
ಅದು ಫೋಟೋ ಪ್ರಿಂಟೌಟ್ ಎರಡು ಕೊಡ್ಬೋದು, ತೊಂದರೆ ಇಲ್ಲ ಈಗ ಸದ್ಯಕ್ಕೆ.
ಹ್ಞೂ ಹ್ಞೂ
ಕಲರ್ ಜೆರಾಕ್ಸ್ ಏನು ಅಷ್ಟೊಂದು ಬರಲ್ವಲ್ಲ ಕಲರ್ ಜೆರಾಕ್ಸು. ಅದು ಬಂದಮೇಲೆ ಅದರಲ್ಲೇ ಸ್ಟಾರ್ಟ್ ಮಾಡ್ಕೊಳೋದು.
ಈಗ ನೋಡೋಣ, ಈಗ ಹೋಗಿ ಕೇಳೋಣ.
ಈಗ ನೋಡು, ನೋಡಿದ್ರೆ ಗೊತ್ತಾಯ್ತದೆ. ರೆಡಿ ಇದ್ದರೆ ಓಕೆ, ಇಲ್ಲ ಅಂದರೆ ಇದು ಮಾಡೋದು.
ಇನ್ನು ಇಲ್ಲಿ ಫೋಟೋಗೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಒಂದು ಪ್ರಿಂಟರ್ನ ತೊಗೊಂಡು ಬಿಲ್ ಮಾಡಿಸ್ತು. ಈ ಪ್ರಿಂಟರ್ ಬಂದು ಟ್ವೆಂಟಿ ತೌಸಂಡ್ ಆಯಿತು. ಆನ್ಲೈನಲ್ಲಿ ತೊಗೊಂಡ್ರೆ ಏನಂದರೆ ಇಪ್ಪತ್ತ್ಮೂರು ಸಾವಿರ ಆಗುತ್ತೆ. ಒಂದು ಮೂರು ಸಾವಿರ ಸೇವ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ತೊಗೊಳ್ಳೋದು. ಇನ್ನು ಅವರು ಅದನ್ನು ತರಿಸ್ಬೇಕು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಇನ್ನು ಸುಮ್ಮನೆ ಅಲ್ಲಿ ಕುತ್ಕೊಂಡು ವೆಯ್ಟ್ ಮಾಡೋದೇನು ಅಂತ ಹೇಳ್ಬಿಟ್ಟು ಹಳೆ ಮಷೀನ ನಾವು ರಿಪೇರ್ ಮಾಡಲಿಕ್ಕೆ ಅಂತೇಳಿ ಕೊಟ್ಟಿದ್ವಲ್ಲ, ಅಲ್ಲೋಗಿ ನೇರವಾಗಿ ಕೇಳಿಬಿಡೋಣ ಆಗುತ್ತಾ ಆಗಲ್ವಾ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದಿದ್ದು. ಅವರು ಇನ್ನೊಂದು ದಿನ ಟೈಮ್ ಕೊಡಿ, ಆಗುತ್ತೆ, ನಾನು ಟ್ರೈ ಮಾಡ್ತಾಯಿದ್ದೀನಿ ಅಂತಲೇ ಹೇಳಿದ್ರು. ಸರಿ ಅಂದ್ಬಿಟ್ಟು ಇನ್ನು ಮತ್ತೆ ಅದೇ ಶಾಪಿಗೆ ಬರುವಾಗ ಇಲ್ಲಿ ದೇವಸ್ಥಾನ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ತೋರಿಸ್ತಾ ಇದ್ರು ಅಪ್ಪು. ಮುಂದೆ ದೇವಸ್ಥಾನ ಇದೆ, ಹಿಂದೆ ಹೋಟೆಲ್ ಇದೆ, ಅಲ್ಲಿ ಪುಟ್ ಪುಟಾಣಿ ಶಾಪ್ ಇದಾವಲ್ಲ, ಅದೆಲ್ಲ ಹೋಟೆಲ್ಗಳೇ, ಇಲ್ಲೆಲ್ಲ ಎಷ್ಟು ರೆಂಟ್ ಇರುತ್ತೆ ಗೊತ್ತಾ ಅಂತ ಎಲ್ಲ ಹೇಳ್ಬಿಟ್ಟು. ಇನ್ನು ಶಾಪಿಗೆ ಬರೋ ಅಷ್ಟರಲ್ಲಿ ಅವರು ಕೂಡ ಮಷೀನ್ನ ತರಿಸಿದ್ರು. ಅದಕ್ಕೆ ಇಂಕೆಲ್ಲ ಬೇಕಾಗುತ್ತೆ, ಅದನ್ನು ಕೂಡ ಅದರಲ್ಲೇ ಇದೆಯಾ ಏನು ಅಂತ ಹೇಳಿ ಚೆಕ್ ಮಾಡ್ಕೊತಾ ಇದ್ದೀವಿ. ಜೊತೆಗೆ ಆ ಮಷೀನು ಸರಿ ಇದೆಯಾ ಏನು ಅಂತೇಳಿ ಒಂದು ಸಲ ಅಲ್ಲೇ ಚೆಕ್ ಮಾಡ್ತಾಯಿದ್ದೀವಿ. ಯಾಕಂದರೆ ಒಂದು ಸಲ ಶಾಪಿಂದ ಈಚೆ ಕಡೆ ತೊಗೊಂಡು ಬಂದುಬಿಟ್ರೆ ಕೆಲವೊಬ್ಬರು ಮತ್ತೆ ಅದನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳಲ್ಲ, ನೀವೇನೋ ಪ್ರಾಬ್ಲಮ್ ಮಾಡ್ಕೊಂಡು ತಂದಿದ್ದೀರಾ, ನಮಗೆ ಗೊತ್ತಿಲ್ಲ, ನಾವು ಕೊಡಬೇಕಾದ್ರೆ ಸರಿಯೇ ಇತ್ತು ಅಂತ ಹೇಳ್ತಾರೆ. ಆದರೆ ಇವ್ರು ಆ ಥರ ಎಲ್ಲ ಹೇಳಲ್ವಂತೆ. ಆದರೂ ಕೂಡ ನಮ್ಮ ಇದರಲ್ಲಿ ನಾವು ಇರಬೇಕಲ್ವ, ಹಾಗಾಗಿ ಒಂದು ಸಲ ನೀಟಾಗಿ ಕ್ರಾಸ್ ಚೆಕ್ ಮಾಡಿ ಅದಾದಮೇಲೆ ತೊಗೊಂಡೋಗೋಣ ಅಂತೇಳಿ ಅಪ್ಪು ಚೆಕ್ ಮಾಡ್ತಾ ಇದ್ದಾರೆ. ಹಾಗೆ ನನಗೊಂದು ಮೌಸ್ ಕೂಡ ಬೇಕಿತ್ತು. ನಾ ಸುಮಾರು ವರ್ಷದಿಂದ ಶಾಪಲ್ಲಿ ಒಂದೇ ಮೌಸ್ನ ಇಟ್ಕೊಂಡಿದ್ದೀನಿ. ಅದೇನೋ ನನಗೆ ತುಂಬ ಇಷ್ಟ ಆಗಿಬಿಟ್ಟಿತ್ತು. ಹಾಗೆ ನನಗೆ ಅದು ಕಂಫರ್ಟ್ ಅಂತ ಕೂಡ ಅನ್ನಿಸ್ತಿತ್ತು. ಒಂದು ಪುಟಾಣಿ ಮೌಸ್ ಅದು. ಆ ಥರದ ಮೌಸ್ ನನಗೆ ಎಲ್ಲೂ ಸಿಕ್ಕಿರಲಿಲ್ಲ, ಆನ್ಲೈನಲ್ಲಿ ಹುಡುಕ್ದಾಗಲೂ ಕೂಡ ಸಿಕ್ಕಿರಲಿಲ್ಲ. ಇಲ್ಲಾದರೂ ಸಿಗುತ್ತಾ ಅಂತ ಕೇಳಿದ್ದಕ್ಕೆ ಒಂದೇ ಒಂದು ಪೀಸ್ ಇತ್ತು, ಅದನ್ನು ಕೂಡ ತಗೊಂಡು ನೇರವಾಗಿ ಇವಾಗ ಆ ಶಾಪ್ಗೆ ಹೊರಡ್ತಿದ್ದೀವಿ. ಇನ್ನು ಬೈಕಲ್ಲಲ್ವ ಬಂದಿದ್ದು ನಾವು, ಆ ಮುಂದಗಡೆ ಇಟ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ ಆ ಮಷೀನ್ನ, ಹಾಗಾಗಿ ನಾನು ಕಾಲ ಮೇಲೆ ಇಟ್ಕೊಂಡು ಕೂತಿದ್ದೆ. ಅದನ್ನು ಒಂಚೂರು ಅಪ್ಪು ವಿಡಿಯೋ ಮಾಡ್ಕೊಂಡಿದ್ದಾರೆ, ಅಷ್ಟು ಭಾರ ಇದೆ ಹೆಂಗೆ ಇಟ್ಕೊಂಡು ಕೂತಿದ್ಯಾ ಅಂತ. ಈಗ ನೀವು ನೋಡ್ತಿದ್ದೀರಲ್ಲ, ಇದೇ ಹೊಸ ಮಷೀನು. ಇದೇನಂದರೆ ಬರೀ ಫೋಟೋ ಪ್ರಿಂಟ್ನ ಕೊಡ್ಬೋದು, ಹಾಗೆ ಎ ಫೋರ್ ಸೈಜ್ ಪ್ರಿಂಟ್ನ ಕೊಡ್ಬೋದು, ಜೆರಾಕ್ಸ್ ಮಾಡ್ಲಿಕ್ಕೆ ಆಗಲ್ಲ. ಅಕಸ್ಮಾತ್ ಏನಾದರೂ ಆ ಮಷೀನ್ ರೆಡಿನೇ ಆಗಿಲ್ಲ ಅಂದರೆ ಇನ್ನೊಂದು ಜೆರಾಕ್ಸ್ಗೆ ಅಂತಲೇ ಮಷೀನ್ನ ತೆಗೆದಿಟ್ಕೊಂಡು ಬಿಡೋಣ, ಇದು ಫೋಟೋ ಪ್ರಿಂಟ್ಗೆ ಸಪ್ರೇಟಾಗಿರಲಿ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡು ಬಂದು.
ಇನ್ನು ಪ್ರಿಂಟರ್ನ ಶಾಪಲ್ಲಿ ಇಟ್ಬಿಟ್ಟು ನೇರವಾಗಿ ಮನೆಗೆ ಬಂದು, ಯಾಕಂದರೆ ಅಪ್ಪು ಸ್ವಲ್ಪ ಬೆನ್ನೋವು ಅಂತಿದ್ರು. ಅವ್ರ ಕೆಲಸ ಹೊರಗಡೆ ಇರೋದ್ರಿಂದ ಡೇ ಫುಲ್ ಟ್ರಾವೆಲ್ ಮಾಡ್ತಿರ್ತಾರೆ. ಇನ್ನು ಇತ್ತೀಚೆಗೆ ಊರು ಕೂಡ ಹೋಗಿ ಬಂದಿದ್ವಿ. ಹಾಗೆ ಚಳಿಗಾಲ ಬೇರೆ ಅಲ್ವಾ, ಚಳಿಗಾಲ ಶುರುವಾದರೆ ಸಾಕು ಅವರು ಬೋನ್ ಪೇನ್ ತುಂಬ ಹೆಚ್ಚಾಗ್ತಾ ಇದೆ ಅಂತಲೇ ಹೇಳ್ತಾರೆ. ತುಂಬ ಜನಕ್ಕೆ ಹಿಂಗೆ ಆಗ್ತಿರುತ್ತೆ ಅಲ್ಲ.
ಇವ್ರು ಕೂಡ ಫುಲ್ ಡೇ ಬೈಕ್ ಓಡಿಸೋದ್ರಿಂದ ಮೊದಲೆಲ್ಲ ರಾತ್ರಿ ಆದರೆ ಬೆನ್ನೋವು, ಪಾದ ಉರಿ ಅಂತ ಎಲ್ಲ ಹೇಳ್ತಿದ್ರು. ಆದರೆ ನಾನೊಂದು ಹೆಲ್ದಿ ಡ್ರಿಂಕ್ನ ಇವ್ರಿಗೆ ಮಾಡಿಕೊಡ್ತಾ ಇದ್ದೀನಿ, ಇವಾಗ ಸ್ವಲ್ಪ ಆರಾಮಾಗಿದೆ ಅಂತಾರೆ.
ಇನ್ನು ಅಪ್ಪುನು ಕೂಡ ಹೊರಟ್ರು. ನಾವು ಆ ಮಷಿನ್ನ ಬರೀ ಓಪನ್ ಮಾಡಿ ನೋಡ್ಬಿಟ್ಟು ಬಂದಿದ್ದಷ್ಟೇ, ಅದನ್ನೇನೋ ಫಿಕ್ಸ್ ಮಾಡಿರಲಿಲ್ಲ. ಇನ್ನೇನು ಕಸ್ಟಮರ್ ಬರ್ಲಿಕ್ಕೆ ಶುರುವಾಗಿ ಹೋಗ್ಬಿಡ್ತಾರೆ ಅಲ್ವಾ, ಹಾಗಾಗಿ ಲೇಟ್ ಆಗಿಬಿಡತ್ತೆ ಅಂತೇಳಿ ಅವ್ರು ಸ್ವಲ್ಪ ಹೊತ್ತು ಕೂಡ ಕೂರದೇ ಇಲ್ಲ, ಹಾಗೆ ಹೊರಟ್ಬಿಟ್ರು. ಇನ್ನು ನಾನು ಅಪ್ಪು ಕೊಟ್ಟಿದ್ದು ಬಂದು ಈ AmrithNoni Arthoplus. ಇದೇನಂದರೆ ಜಾಯಿಂಟ್ ಪೇನ್, ಬೆನ್ನೋವು, ಕುತ್ತಿಗೆ ಅಥವಾ ಭುಜ ನೋವು ಬರ್ತಿರುತ್ತೆ, ಇಲ್ಲ ಅಂತಂದರೆ ಮಸಲ್ಸ್ ನೋವಿರ್ಬೋದು, ಆ ನೀ ಪೇನು, ಒಂದೊಂದ್ಸಲ ಮೂಳೆ ಎಲ್ಲ ಹಿಡ್ಕೊಂಡಂಗಾಗತ್ತೆ, ಆ ಥರ ಎಲ್ಲ ಏನಾದರೂ ಆಗ್ತಿದ್ರೆ ಇದನ್ನು ನಾವು ಆರಾಮದಲ್ಲಿ ತೊಗೊಳ್ಬೋದು, ಬೇಗ ಕ್ಯೂರ್ ಆಗುತ್ತೆ. ಮುಖ್ಯವಾಗಿ ಬೋನ್ ಸ್ಟ್ರೆಂತ್ ಕಡಿಮೆ ಇರೋರಿಗೆ ಅಥವಾ ಪದೇ ಪದೇ ಆಯಾಸ ಆಗ್ತಿರುತ್ತೆ ನೋಡಿ, ಅವ್ರಿಗೆ ಇದು ತುಂಬಾ ಹೆಲ್ಪ್ಫುಲ್ ಪ್ರಾಡಕ್ಟು. ನಾನಿದನ್ನು ಒಂದು ಆಯುರ್ವೇದಿಕ್ ಡ್ರಿಂಕ್ ಅಂತಲೇ ಹೇಳ್ತೀನಿ. ಏನಕ್ಕಂದರೆ ಇದರಲ್ಲಿ ಏಯ್ಟಿ ಪರ್ಸೆಂಟ್ ನೋನಿ ಹಣ್ಣಿನ ರಸ ಇರುತ್ತೆ, ಟ್ವೆಂಟಿ ಪರ್ಸೆಂಟ್ ಇನ್ಫ್ಲಮೇಟ್ರಿ ಹರ್ಬ್ಸ್ನ ಹಾಕಿ ಇದನ್ನು ತಯಾರು ಮಾಡಿರ್ತಾರೆ. ಹಾಗಾಗಿ ನಾನು ಇದನ್ನೊಂದು ಒಳ್ಳೆ ಹೆಲ್ದಿ ಡ್ರಿಂಕ್ ಅಂತಲೇ ಹೇಳ್ತೀನಿ. ಇನ್ನು Amrithnoni Arthoplus ಮುಖ್ಯವಾಗಿ ಎರಾಂಡ ಮೂಲ ರಾಸ್ನ ಇರೋದ್ರಿಂದ ನಮ್ಮ ಮೂಳೆಗಳನ್ನ ಸ್ಟ್ರಾಂಗ್ ಮಾಡುತ್ತೆ. ಅದಲ್ಲದೆ ಎಷ್ಟೋ ವರ್ಷದ ಹಳೆ ನೋವಿದ್ರೂ ಕೂಡ ನಾವಿದನ್ನು ಬಿಡದೆ ಒಂದರಿಂದ ಎರಡು ತಿಂಗಳು ತಗೊಳ್ತಾ ಬಂದರೆ ಆದಷ್ಟು ಬೇಗ ಕಡಿಮೆ ಆಗುತ್ತೆ ಅಂತಲೇ ಹೇಳ್ತೀನಿ. ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿನೇ ಅಪ್ಪುಗೆ ಕೊಡ್ತಾ ಇರೋದು. ನಿಮ್ಗೇನಾದರೂ ಬೇಕು ಅನ್ನೋಂಗಿದ್ರೆ ಸ್ಕ್ರೀನ್ ಮೇಲೆ ನಾನು ನಂಬರ್ನ ಕೊಟ್ಟಿರ್ತೀನಿ, ನೀವು ಕೂಡ ಫ್ರೀ ಕನ್ಸಲ್ಟೇಷನ್ ಪಡ್ಕೊಳ್ಳಿ ಆಯಿತಾ. ಇದೊಂದೇ ಅಲ್ಲ, ನಿಮ್ಮ ಮನೇಲಿ ಯಾರಿಗಾದ್ರೂ ಬಿ ಪಿ, ಶುಗರ್, ಆಸ್ತಮಾ, ಬೇರೆ ಯಾವುದೇ ಥರ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ನೀವು ಎಲ್ಲೇ ಇದ್ರೂ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ ಆ ನಂಬರ್ಗೆ ಕಾಲ್ ಮಾಡಿ ಡಾಕ್ಟರ್ನ ನೀವು ಕನ್ಸಲ್ಟ್ ಮಾಡ್ಬೋದು. ಕನ್ಸಲ್ಟೇಷನ್ ಫ್ರೀ ಇರುತ್ತೆ ಆಗಲೇ ಹೇಳ್ದಂಗೆ. ಇನ್ನು ಈ ಪ್ರಾಡಕ್ಟ್ ಬೇಕು ಅನ್ನೋಂಗಿದ್ರು ಕೂಡ ಅದೇ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ.
ಇನ್ನು ಸಂಜೆ ಆಯಿತು ಅಂದರೆ ಮಾಮೂಲಿಯಾಗಿ ಹೆಣ್ಮಕ್ಳಿಗೆ ಇವತ್ತಿನ ರಾತ್ರಿ ಅಡುಗೆ ಏನು ಮಾಡೋದಪ್ಪ, ನಾಳೆ ಬೆಳಗಿನ ತಿಂಡಿಗೆ ಏನು ರೆಡಿ ಮಾಡಿಡೋದಪ್ಪ ಅನ್ನೋದೇ ದೊಡ್ಡ ಟೆನ್ಷನ್ ಆಗೋಗ್ಬಿಡುತ್ತೆ. ನನಗೂ ಕೂಡ ಹಂಗೇನೆ. ಇವತ್ತಂತೂ ಚೆನ್ನಾಗಿ ಓಡಾಡ್ಕೊಂಡೆಲ್ಲ ಬಂದುಬಿಟ್ವಲ್ಲ, ಹಾಗಾಗಿ ನನಗೂ ಕೂಡ ಸ್ವಲ್ಪ ಕಾಲೆಲ್ಲ ನೋವ್ತಾ ಇತ್ತು. ಸ್ವಲ್ಪ ಕ್ವಿಕ್ಕಾಗಿ ಈಸಿಯಾಗಿ ಏನಾದರೂ ಮಾಡ್ಕೊಂಡು ಬಿಡೋಣ ಅಂತಲೇ ಅಂದ್ಕೊಂಡೆ. ಹಾಗೆ ಅಮ್ಮ ಕೂಡ ಫೋನ್ ಮಾಡಿದರು, ಅವ್ರ ಹತ್ರ ಸ್ವಲ್ಪ ಹೊತ್ತು ಮಾತಾಡಿಬಿಟ್ಟು ಇವಾಗ ಮಾಮೂಲಿಯಾಗಿ ಅಡುಗೆ ತಯಾರಿನ ಮಾಡ್ಕೊತಾ ಇದ್ದೀನಿ. ಇವತ್ತು ಪ್ಯಾನ್ ಕೇಕ್ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ ನೋಡಿ. ಮೊದಲು ಒಂದು ಪ್ಯಾನ್ಗೆ ಓಟ್ಸ್ನ ಹಾಕಿ ಅದನ್ನು ಸ್ವಲ್ಪ ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಬೇಕಾಗತ್ತೆ. ಅದನ್ನು ಸ್ವಲ್ಪ ಕಂಪ್ಲೀಟಾಗಿ ತಣ್ಣಗೆ ಮಾಡ್ಕೊಂಡ್ಬಿಟ್ಟು ಒಂದು ಜಾರ್ಗೆ ಹಾಕಿ ನುಣ್ಣಗೆ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನಾವೀಗ ಹಸಿಟ್ಟೆಲ್ಲ ಹೆಂಗೆ ಮಾಡ್ಕೊತೀವಿ ನೋಡಿ, ಸೇಮ್ ಅದೇ ಥರ ಆಗಬೇಕು. ತರಿ ತರಿಯಾಗೆಲ್ಲ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು, ನುಣ್ಣಗಾಗಬೇಕು. ಈ ಗೋಧಿ ಹಿಟ್ಟು ಅಕ್ಕಿ ಹಿಟ್ಟೆಲ್ಲ ಆಗುತ್ತಲ್ಲ ಆ ಥರ ಆಗಬೇಕು. ಅದನ್ನು ಇವಾಗ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಹಾಗೆ ಅದೇ ಜಾರ್ಗೆ ಒಂದೆರಡು ಬಾಳೆಹಣ್ಣು ಕೂಡ ಹಾಕಿ ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೊಂದು ನಾಲ್ಕು ಡೇಟ್ಸ್ನು ಕೂಡ ನೀರು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ಕಪ್ ಓಟ್ಸ್ ತೊಗೊಂಡ್ರೆ ಒಂದು ಕಪ್ ಗೋಧಿ ಹಿಟ್ಟು ತೊಗೋಬೇಕಾಗತ್ತೆ. ಜೊತೆಗೆ ಒಂದು ಆ್ಯಪಲ್ನ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ ಹಾಲು, ಒಂದು ಮೊಟ್ಟೆ ಮತ್ತು ವೆನಿಲಾ ಎಸೆನ್ಸ್, ಜೊತೆಗೆ ಬೇಕಿಂಗ್ ಸೋಡಾ ಬೇಕಿದ್ದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಬೇಡ. ನಾನು ಇವತ್ತು ಹಾಕಿಲ್ಲ, ತೆಗೆದಿಟ್ಕೊಂಡಿದ್ದೆ, ಅದಾದಮೇಲೆ ಹಾಕಲಿಲ್ಲ. ಇವಾಗ ಒಂದು ಕಪ್ಗೆ ನಾನು ಓಟ್ಸ್ ಮತ್ತು ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಕಪ್ ಹಾಲು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ ನೀರನ್ನು ಕೂಡ ಸೇರಿಸ್ಬೇಕಾಗತ್ತೆ. ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನಾವು. ಹಾಗೆ ಇದಕ್ಕೆ ಬಾಳೆಹಣ್ಣನ್ನ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬಾಳೆಹಣ್ಣನ್ನ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು.
ಹಂಗೆ ಇದ್ಬಿಟ್ರೆ ಅದೇನೋ ನನಗೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಆದಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊತೀನಿ. ಇವಾಗ ಇದಕ್ಕೆ ಒಂದು ಮೊಟ್ಟೆ ಕೂಡ ಸೇರಿಸ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದೊಂದೇ ಪದಾರ್ಥನ ಅದಕ್ಕೆ ಹಾಕ್ತಿದ್ದಂಗೆ ನಾವು ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ಎಲ್ಲನೂ ಕೂಡ ಒಟ್ಟಿಗೆ ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ಒಂದೇ ಸಲ ಗ್ರೈಂಡ್ ಕೂಡ ಮಾಡ್ಕೊಳ್ಬೋದು. ಹಂಗೆ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ, ಹಿಂಗೆ ಮಾಡಿಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಇವಾಗ ನಾನು ಡೇಟ್ಸ್ನು ಕೂಡ ಹಾಕಿ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಇವಾಗ ವೆನಿಲಾ ಎಸೆನ್ಸ್ನು ಕೂಡ ಸೇರಿಸ್ತೀನಿ. ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ, ಅಂದರೆ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕ್ತಾ ಇರೋದು. ಮಾಮೂಲಿಯಾಗಿ ಏಲಕ್ಕಿ ಕೂಡ ಸೇರಿಸ್ಕೊಳ್ಬೋದು, ಅಂದರೆ ನಮಗೆ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರಲ್ಲಿ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಅಷ್ಟೇ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಆ್ಯಪಲ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆ್ಯಪಲ್ನ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾವು ತಿಂತಿದ್ರೆ ಬಾಯಿಗೆ ಅದು ಒಂಥರ ಸಿಗ್ತಿರುತ್ತಲ್ವ, ನಾವು ಕೂಡ ಎಂಜಾಯ್ ಮಾಡಿಕೊಂಡು ತಿನ್ಬೋದು ಅಂತ ಹೇಳ್ಬಿಟ್ಟು ಅಷ್ಟೇ. ಇವಾಗ ಇದು ರೆಡಿಯಾಗಿದೆ. ಇದನ್ನೊಂದು ಐದು ನಿಮಿಷ ಎತ್ತಿಟ್ಬಿಡ್ತೀನಿ. ಅಷ್ಟರಲ್ಲಿ ಇವಾಗ ಸಿರಪ್ ಅಥವಾ ಜಾಮ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ಟ್ರಾಬೆರಿ ಹಾಕ್ಬಿಟ್ಟು ಮೊದಲು ಸ್ಟ್ರಾಬೆರಿನ ನಾವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು, ಯಾಕಂದರೆ ಅದರಲ್ಲಿ ಸಣ್ಣ ಸಣ್ಣ ಹುಳ ಇರುತ್ತೆ. ಹಾಗಾಗಿ ನಾನು ಬಿಸಿನೀರಲ್ಲಿ ಒಂದೆರಡು ನಿಮಿಷ ನೀಟಾಗಿ ನೆನೆಸ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡು ಅದಾದಮೇಲೆ ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಕೂಡ ಸೇರಿಸಿ ತೊಳ್ಕೊಂಡೆ. ಇದನ್ನು ಮಾಮೂಲಿಯಾಗಿ ಕಟ್ ಮಾಡಿಕೊಂಡು ಒಂದು ಮಿಕ್ಸರ್ ಜಾರ್ಗೆ ಹಾಕಿ ಗ್ರೈಂಡ್ ಕೂಡ ಮಾಡಿಕೊಂಡು ಮಾಡ್ಕೊಳ್ಬೋದು. ಇಲ್ಲ ಅಂತ ಅಂದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಂಗೆ ಕೂಡ ಮಾಡ್ಕೊಳ್ಬೋದು. ಇವತ್ತು ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಪ್ ಆಗ ಸ್ಟ್ರಾಬೆರಿನ ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಬಿಳಿ ಕಲ್ ಸಕ್ಕರೆ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣು, ಕೆಂಪು ಕಲ್ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ಇವಾಗ ಒಂದು ಪ್ಯಾನ್ನ ಬಿಸಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಕಟ್ ಮಾಡಿಟ್ಕೊಂಡಿರೋ ಸ್ಟ್ರಾಬೆರಿನ ಹಾಕಿ ಲೋ ಫ್ಲೇಮಲ್ಲೇ ಸ್ಟ್ರಾಬೆರಿನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಅದು ನಿಧಾನಕ್ಕೆ ಕರಗ್ತಾ ಬರುತ್ತೆ. ನೀವು ಇವಾಗ ನೋಡ್ತಿರ್ಬೋದು ಅದು ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗಿ ಕರಗುತ್ತೆ. ನಾನು ಅದು ಕರಗ್ತಿರೋ ಸಮಯದಲ್ಲೇ ಸ್ವಲ್ಪ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ ಹಾಕ್ಕೊಂಡ್ರೆ ಸಾಕಾಗೋಗ್ಬಿಡುತ್ತೆ. ಇವಾಗ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೀವು ನೋಡ್ತಿರ್ಬೋದು ಅದು ಸ್ವಲ್ಪ ಜಲ್ಲಿ ಥರ ಆಗ್ತಾಯಿದೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆ ಸ್ಟ್ರಾಬೆರಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗುತ್ತೆ, ಅಂದರೆ ಒಂಥರ ಸ್ಮ್ಯಾಶ್ ಆದಂಗೆ ಆಗುತ್ತೆ. ಇವಾಗ ಇದಕ್ಕೆ ನಾನು ಕಲ್ ಸಕ್ಕರೆನ ಸೇರಿಸ್ತಾ ಇದ್ದೀನಿ. ನಾನು ಅರ್ಧ ಕಪ್ ಕಲ್ ಸಕ್ಕರೆ ತೊಗೊಂಡಿದ್ನಲ್ಲ, ಅದರಲ್ಲಿ ಸ್ವಲ್ಪ ಕಡಿಮೆ ಮಾಡಿದೆ. ಒಂದೆರಡು ಸ್ಪೂನ್ ಆಗುವಷ್ಟು ಮಾತ್ರ ಕಲ್ ಸಕ್ಕರೆನ ಹಾಕಿದೆ, ಯಾಕಂದರೆ ಅದು ಸ್ವಲ್ಪ ಜಾಸ್ತಿ ಸ್ವೀಟ್ ಆಗಿಬಿಡುತ್ತೇನೋ ಅಂತ ನನಗೆ ಅನ್ನಿಸ್ತು. ಹಾಗಾಗಿ ಇನ್ನು ಕಲ್ ಸಕ್ಕರೆನೂ ಕೂಡ ಸೇರಿಸಿ ಒಂದೇ ಒಂದು ನಿಮಿಷ ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಬೆಂದಿದ್ದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸನ ಹಿಂಡ್ಕೊಂಡ್ಬಿಟ್ರೆ ಇದು ರೆಡಿನೇ ಆಗೋಗ್ಬಿಡುತ್ತೆ. ನೀವು ಇವಾಗ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಇದನ್ನು ಒಂದು ಗ್ಲಾಸ್ ಜಾರ್ಗೆ ಹಾಕ್ಬಿಟ್ಟು ನಾನು ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಜಾಸ್ತಿ ದಿನ ಬಳಸ್ಲಿಕ್ಕಾಗಲ್ಲ, ಬೇಗನೆ ಖಾಲಿ ಮಾಡ್ಕೊಂಡು ಬಿಡಬೇಕು.
ಇವಾಗ ಪ್ಯಾನ್ ಕೇಕ್ ಬ್ಯಾಟರ್ ಕೂಡ ರೆಡಿ ಮಾಡಿ ಇಟ್ಟಿದ್ದಾಗಿದೆ. ಜೊತೆಗೆ ಸ್ಟ್ರಾಬೆರಿ ಸಿರಪ್ ಅಥವಾ ಜಾಮ್ ಏನಾದರೂ ಅಂದ್ಕೊಳ್ಬೋದು, ಅದು ಕೂಡ ರೆಡಿ ಆಯಿತು. ಇನ್ನು ಪ್ಯಾನ್ ಕೇಕ್ ಮಾಡ್ಕೊಂಡು ಬಿಡಬೇಕು. ಇದನ್ನು ನಾನ್ ಸ್ಟಿಕ್ ತವಾದಲ್ಲಿ ಮಾಡ್ತಾ ಇದ್ದೀನಿ, ಯಾಕಂದರೆ ಐರನ್ ತವಾದಲ್ಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಹಾಗಾಗಿ ನಾನ್ ಸ್ಟಿಕ್ಕಲ್ಲಿ ಮಾಡ್ತಿದ್ದೀನಿ. ನಮ್ಮನೇಲಿ ನಾನ್ ಸ್ಟಿಕ್ ಪಾತ್ರೆ ಯಾವುದು ಕೂಡ ಇಲ್ಲ ಆಯಿತಾ. ಕಡಾಯಿ ಒಂದೇ ಒಂದಿತ್ತು, ಅದನ್ನು ಕೂಡ ಬಿಸಾಕ್ಬಿಟ್ಟೆ. ಇವಾಗ ಸದ್ಯಕ್ಕೆ ಇರೋದು ಅಂದರೆ ಇದೊಂದೇ ಒಂದು ತವಾ. ಅದು ಅಪ್ರೂಪದಲ್ಲಿ ಅಪ್ರೂಪಕ್ಕೆ ಬಳಸ್ತೀನಿ ಈ ಥರ ಪ್ಯಾನ್ ಕೇಕ್ ಅದು ಇದು ಮಾಡ್ಕೊಂಡಾಗ ಅಷ್ಟೇ. ತೀರಾ ಅಂದರೆ ತೀರಾ ಅಪರೂಪ. ಆ ಕಬ್ಬಣದ ಕಾಲಿಲಿ ಬರಲ್ಲ ಅಂತ ಮಾತ್ರ ನಾನು ಇದನ್ನು ಬಳಸ್ತೀನಿ. ಆದಷ್ಟು ನಾನ್ ಸ್ಟಿಕ್ನ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು, ಬಳಸದೇ ಇರೋದು ಕೂಡ ತುಂಬಾ ಒಳ್ಳೆಯದು. ಪ್ಯಾನ್ ಕೇಕ್ ಗೀನ್ ಕೇಕ್ ಎಲ್ಲ ಮಾಡಬೇಕು ಅಂದರೆ ಬೇಕಾಗತ್ತಲ್ಲ, ಅದಕ್ಕೆ ಮಾತ್ರ ಇದನ್ನ ಇಟ್ಕೊಂಡಿರೋವಂಥದ್ದು. ಸಿಂಪಲ್ಲಾಗಿ ಮಾಮೂಲಿಯಾಗಿ ಗೊತ್ತಲ್ವ ಪ್ಯಾನ್ ಕೇಕ್ ಯಾವ ಥರ ಮಾಡೋದು ಅಂತೇಳಿ, ಪುಟ್ ಪುಟ್ಟದಾಗಿ ಮಾಡಿಕೊಂಡ್ರೆ ಆಯಿತು, ಚೆನ್ನಾಗಿರುತ್ತೆ. ಅದನ್ನು ಕೂಡ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ ಹೇಳಿ. ಇವತ್ತು ಲೇಟ್ ಕೂಡ ಆಗೋಗ್ಬಿಡ್ತು, ಹಿಂಗೆ ಫೋನಲ್ಲಿ ಮಾತಾಡಿಕೊಂಡು ಅಡುಗೆ ಮಾಡೋಕೆ ನಿಂತ್ಕೊಂಡ, ಹಾಗಾಗಿ ಒಂಚೂರು ಲೇಟ್ ಆಯಿತು. ಇಲ್ಲಾಂದರೆ ಇಷ್ಟರಲ್ಲೆಲ್ಲ ಮುಗ್ದೋಗ್ಬಿಟ್ಟಿರೋದು, ಒಂದು ಊಟ ಕೂಡ ಮುಗ್ದಿರೋದು. ಇನ್ನೇನು ಅಪ್ಪು ಕೂಡ ಬರ್ ಇಲ್ಲಿ ಸ್ವಲ್ಪ ವೆಹಿಕಲ್ಸ್ ಎಲ್ಲ ಓಡಾಡ್ತಿದ್ದೆಲ್ಲ, ಹಂಗಾಗಿ ಸ್ವಲ್ಪ ಸೌಂಡು. ಇನ್ನೇನು ಇವಾಗ ಅಪ್ಪು ಕೂಡ ಬರ್ತಾರಂತೆ, ಸ್ವಲ್ಪ ಬೇಗನೆ ಬರ್ತೀನಿ ಅಂದರು. ಅಲ್ಲಿ ಎಲ್ಲನೂ ಫಿಕ್ಸ್ ಮಾಡಿದ್ದಾಗಿದೆ, ಯಾಕೋ ಕುತ್ಕೊಳಕ್ಕಾಗ್ತಿಲ್ಲ, ಸ್ವಲ್ಪ ತುಂಬ ಸುಸ್ತಾಗೋ ಥರ ಫೀಲ್ ಆಗ್ತಿದೆ, ಬೇಗ ಬಂದ್ಬಿಡ್ತೀನಿ ಅಂದರು. ಸರಿಯಪ್ಪ ಬೇಗ ಬನ್ನಿ ಅಂತ ಹೇಳಿದ್ದೀನಿ. ಅವ್ರು ಬರೋ ಅಷ್ಟರಲ್ಲಿ ಇದನ್ನು ಸ್ವಲ್ಪ ಬಿಸಿ ಬಿಸಿಯಾಗಿ ಮಾಡಿಟ್ಬಿಡ್ತೀನಿ.
ಮಾಮೂಲಿಯಾಗಿ ನಾವು ದೋಸೆನ ಯಾವ ಥರ ಮಾಡ್ತೀವೋ ಅದೇ ಥರ ಮಾಡೋದು. ದೋಸೆನ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊತೀವಿ, ಇದನ್ನು ಸ್ವಲ್ಪ ಪುಟ್ ಪುಟ್ಟದಾಗಿ ಮಾಡ್ಕೊಳ್ಬೇಕು ಅಷ್ಟೇ. ಇದನ್ನು ಇನ್ನೊಂದೇನು ಅಂದರೆ ನಾವು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಮಾಡಿದ್ರೆ ಸ್ವಲ್ಪ ಬೇಗ ಸೀದೋಗ್ಬಿಡುತ್ತೆ. ಇದನ್ನು ಪ್ಯಾನ್ ಮೇಲೆ ಬಿಟ್ಮೇಲೆ ಒಂದು ನಿಮಿಷ ನಾವು ಹಂಗೆ ಬಿಟ್ಬಿಡಬೇಕು. ಅದು ಸ್ವಲ್ಪ ನೀಟಾಗಿ ಬೆಂದ್ಕೊಂಡು ಮೇಲ್ಗಡೆ ಎಲ್ಲ ಗುಳ್ಳೆ ಬರೋ ಥರ ಆಗುತ್ತೆ, ದೋಸೆಲಿ ಯಾವ ಥರ ಬರುತ್ತೋ ಅದೇ ಥರ. ಅದನ್ನು ಅದಾದಮೇಲೆ ಉಲ್ಟಾ ಮಗುಚ್ಕೊಂಡು ಎತ್ಕೊಂಡ್ರೆ ಆಯಿತು. ಚೆನ್ನಾಗಿ ಬೇಗನೆ ಕ್ವಿಕ್ಕಾಗಿ ರೆಡಿಯಾಗೋಗ್ಬಿಡುತ್ತೆ. ಮಕ್ಳಿಗಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಗುತ್ತೆ ಪ್ಯಾನ್ ಕೇಕು. ಯಾವಾಗಾದ್ರೂ ಲಂಚ್ ಬಾಕ್ಸ್ಗೋ ಅಥವಾ ಬೆಳಗಿನ ಬ್ರೇಕ್ಫಾಸ್ಟ್ಗೋ ಮಾಡಿಕೊಡಿ, ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಇನ್ನು ಇದ್ರ ಮೇಲೆ ನಾನು ಆಗಲೇ ರೆಡಿ ಮಾಡ್ಕೊಂಡಿರೋ ಸಿರಪ್ನ ಹಾಕಿದ್ದೀನಿ, ಹಾಗೆ ಹನಿನ ಹಾಕಿದ್ದೀನಿ, ಜೊತೆಗೆ ದಾಳಿಂಬೆ ಹಣ್ಣು ಕೂಡ ಹಾಕ್ದೆ. ಇನ್ನು ಅಪ್ಪನೂ ಕೂಡ ಬಂದು ಅವರು ಕೂಡ ತಿಂತಾ ಇದ್ದಾರೆ.
ಬಾ ಅತ್ತೆ, ಕೇಕ್ ಮಾಡೈತೆ ತಿನ್ನೋಣ. ನಾನು ಒಬ್ಬನೇ ತಿಂತಾ ಇದ್ದೀನಿ ಈಗ. ಹ್ಯಾಪಿ ಬರ್ತಡೇ ಮಾಡ್ಕೊಂಡೆ, ಚೆನ್ನಾಗೈತೆ.
ಹ್ಞೂ ವೆನಿಲಾ ಎಸೆನ್ಸ್ ಹಾಕ್ತೆ ಸ್ವಲ್ಪ, ಅದೇ ಫ್ಲೇವರ್ ಬರ್ತಿರ್ಬೋದಲ್ಲ.
ಹ್ಞೂ ಅದೇನೋ ಗೊತ್ತಿಲ್ಲ, ಚೆನ್ನಾಗೈತೆ ಟೇಸ್ಟು, ಫ್ಲೇವರು ಎಲ್ಲ ಚೆನ್ನಾಗೈತೆ.
ಹ್ಞೂ ಟೇಸ್ಟ್ ಚೆನ್ನಾಗಿದೆಯಾ? ಹ್ಞೂ ಅದು ಸಿರಪ್, ಸಾರಿ ಸಿರಪ್
ಚೆನ್ನಾಗೈತೆ. ಅದನ್ನು ಕ್ರೀಮ್ ಬನ್ನಲ್ಲಿ ಹಾಕಿರ್ತಾರಲ್ಲ ಆ ಥರ.
ಹೌದಾ? ಜಾಸ್ತಿ ಏನಾದರೂ ಹುಳಿ ಅನಿಸ್ತಿದ್ಯಾ ಅಪ್ಪು? ಸ್ಟ್ರಾಬೆರಿ ಇದಲ್ವಾ, ಒಂಚೂರು ಲೈಟಾಗಿ ಹುಳಿ ಇರ್ಬೋದು.
ಏನು ಹುಳಿ ಏನಿಲ್ಲ.
ಚೆನ್ನಾಗಿದೆಯಾ?
ಇದೆಲ್ಲ ಹೆಂಗೆ ಕಲ್ತ್ಕೊಂತೀಯಮ್ಮ?
<laughs>
ಇದು ಹೊಸ್ದಾಗಿ ಟ್ರೈ ಮಾಡಿದೆ.
ಏನೋ ಹಣ್ಣು ತಿಂದಂಗೆ ಆಯ್ತೈತೆ. ಇದು ಸ್ಟ್ರಾಬೆರಿ ಒರಿಜಿನಲ್ಲ?
ಸ್ಟ್ರಾಬೆರಿ ಹಣ್ಣಿಗೆ ಸ್ವಲ್ಪ ವೈಟ್ ಕಲ್ಸಕ್ಕರೆ, ಆಮೇಲೆ ಒಂದೇ ಒಂಚೂರು ನಿಂಬೆಹಣ್ಣಿನ ರಸ ಹಾಕಿ ನೀರು ಹಾಕ್ಬಿಟ್ಟು ಬೇಯಿಸಿದೆ.
ಹ್ಞೂ ಹ್ಞೂ
ಅಂದರೆ ಇದನ್ನು ಜಾಸ್ತಿ ದಿನ ಇಡ್ಲಿಕ್ಕಾಗಲ್ಲ, ಬೇಗ ಹಾಳಾಗ್ಬಿಡುತ್ತೆ. ಒಂದು ಎರಡು ಮೂರು ದಿನದಲ್ಲಿ ಖಾಲಿ ಮಾಡಿಬಿಡ್ಬೇಕು ಅಷ್ಟೆ.
ಅವಾಗ ಮಾಡಿ ಅವಾಗೇ ತಿನ್ಕೊಂಬಿಡ್ಬೇಕು.
ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಟೈಮ್ಗೆ ಆಗುತ್ತೆ.
ನಾಳೆ ನಾಲ್ಕು ಕಳ್ಸವ್ರೆ.
ಏನು ಕಾಟ ಆಯಿತು ನಿಂದು, ಸುಮ್ಮನಿರು ಅಂತನಾ?
ಮಾಮು ಹ್ಯಾಪಿ ಬರ್ತ್ಡೇ ಆಗ್ತಿತ್ತು.
ಅಯ್ಯೋ,
ಬೇಜಾರಾಯ್ತಾ? ಬಾ ನಮ್ಮ ಮನೆಗೆ.
ಫೋಟೋ ಕಳಿಸ್ತಪ್ಪು, ಅವಳು ಹಠ ಮಾಡ್ತಾಳೆ.
ನಾಳೆ ಅಪ್ಪನ ಚೆಕ್ ಮಾಡ್ತೀನಿ. ಈಗ ರಾತ್ರಿ ಆಯ್ತು, ನಾಳೆ ಬನ್ನಿ.
ಚೆನ್ನಾಗಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ಬಿಡು.
ಬೇಕಾ ಕೇಕು?
ಇವತ್ತು ಕೇಳು.
Thank you. ನಿಂಗೆ ಕೇಕ್ ಬೇಡವಾ?
ಈಚೆಗೆ ನಮ್ಮಿಬ್ರಿಗೆ ಹಂಗಾಗಿ ಹೋಗ್ಬಿಟ್ಟಿದೆ ಅಂದರೆ ಪ್ರತಿದಿನ ಕೂಡ ಪಾಪ ಜೊತೆ ಮಾತಾಡಲೇಬೇಕು. ಮಾತಾಡಿಲ್ಲ ಅಂದರೆ ಏನೋ ಒಂದು ಕಳ್ಕೊಂಡಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಆ ದಿನ ಕಂಪ್ಲೀಟ್ ಆಯಿತು ಅಂತಲೇ ಅನಿಸಲ್ಲ. ಹಾಗಾಗಿ ಮಲ್ ಮಲ್ಕೊಳ್ಳೋ ಟೈಮ್ಗಾದರೂ ಸರಿ, ಒಂದು ಸ್ವಲ್ಪ ಹೊತ್ತಾದರೂ ಸರಿ ವಾಯ್ಸ್ ನೋಟ್ ಕಳಿಸ್ಕೊಂಡು ಮಾತಾಡ್ಕೊಂಡು ಬಿಡ್ತೀವಿ. ಪ್ರತಿದಿನ ಇದೊಂದು ರೂಢಿ ಆಗೋಗ್ಬಿಟ್ಟಿದೆ ಅಲ್ವಾ ಅಪ್ಪು?
ಅದು ರೂಢಿ ಮಾಡ್ಕೊಂಡು ನೋಡಲ್ಲ, ಕಣ್ಣೆಲ್ಲ ಕಪ್ಪಗಾಗೈತೆ ಅಲ್ಲಿ.
ಏನೋ ಒಂಥರ ಅವಳ ಜೊತೆ ಮಾತಾಡಿಲ್ಲ ಅಂದರೆ ನನಗೆ ದಿನ ಕಂಪ್ಲೀಟ್ ಆಯಿತು ಅಂತಲೇ ಅನಿಸಲ್ಲ. ಇನ್ನು ನಾನು ಲಾಸ್ಟ್ ಟೈಮ್ ಒಂದು ವ್ಲಾಗ್ ಅಪ್ಲೋಡ್ ಮಾಡಿದ್ದೆ ಅಲ್ವಾ, ಆ ನೆಗೆಟಿವ್ ಕಮೆಂಟ್ಸ್ ಬಗ್ಗೆ ರಿಪ್ಲೈ ಮಾಡಿದ್ನಲ್ಲ, ಆ ವ್ಲಾಗಲ್ಲಿ ಎಷ್ಟೊಂದು ಜನ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದೀರಾ ಗೊತ್ತಾ?
ಹ್ಞೂ
ನಂಗೆ ತುಂಬ ಖುಷಿ ಆಯಿತು ಆ ಕಮೆಂಟ್ಸ್ನೆಲ್ಲ ನೋಡಿ. ಎಷ್ಟು ಪ್ರೀತಿಯಿಂದ, ಯಾಕೆ ಶಿಲ್ಪ ನೀವು ಅಷ್ಟೊಂದು ನೆಗೆಟಿವ್ ಕಮೆಂಟ್ಸ್ಗೆ ಬೇಜಾರು ಮಾಡ್ಕೊತೀರಾ, ನಾವೆಲ್ಲ ನಿಮಗೆ ಪಾಸಿಟಿವ್ ಆಗಿ ಎಷ್ಟೊಂದು ಕಮೆಂಟ್ಸ್ ಮಾಡ್ತೀವಲ್ವ, ಅದನ್ನು ನೋಡಿ ನೆಗೆಟಿವ್ ಆಗಿ ಮಾತಾಡೋದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಿಡಿ ಅಂತ ಎಲ್ಲ ಕಮೆಂಟ್ ಮಾಡಿದರು.
ಹ್ಞೂ ನಾನು ಅದನ್ನೇ ಹೇಳೋದು.
ಹ್ಞೂ
ಈಗ ನೂರು ಇನ್ನೂರು ಕಮೆಂಟ್ ಬಂದಿರ್ತದೆ, ಅದರಲ್ಲಿ ನಾಲ್ಕು ಐದು ಕಮೆಂಟ್ ಅಷ್ಟೇ ಏನು ಕೆಟ್ಟದಾಗಿ ಕಮೆಂಟ್ ಮಾಡೋದು.
ಹ್ಞೂ
ಮಿಕ್ದವರೆಲ್ಲ ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡಿರ್ತಾರೆ, ಅದನ್ನು ನೋಡು.
ಹ್ಞೂ
ಆ ನಾಲ್ಕೈದನ್ನ ರಿಮೂವ್ ಮಾಡಾಕು, ತಲೆ ಕೆಡ್ಸ್ಕೊಂಬೇಡ.
ಹ್ಞೂ ಆಮೇಲೆ ನನಗೆ ಕೆಲವೊಂದಿಷ್ಟು ಕಮೆಂಟ್ಸ್ ಎಲ್ಲ ತುಂಬ ಇಷ್ಟ ಆಗಿಬಿಡುತ್ತೆ ಆಯಿತಾ. ಅದನ್ನೆಲ್ಲ ನಾನು ಡೈರಿಲಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಏನೋ ಒಂಥರ ನಂಗೆ ಪದಗಳು ತುಂಬ ಇಷ್ಟ.
ಹ್ಞೂ
ಅದು ಯಾವಾಗಾದರೂ ಮನ್ಸಿಗೆ ಬೇಜಾರಾದಾಗ ಅದನ್ನೆಲ್ಲ ನೋಡ್ತಿದ್ರೆ ಖುಷಿ ಆಗುತ್ತೆ ಅಂತ ಹೇಳಿ. ಆಮೇಲೆ ಇನ್ನೊಂದೇನು ಅಂತಂದರೆ,
ಕೆಲವೊಬ್ಬರು ಹೆಂಗೆ ಅಂದ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ, ನನಗೆ ಇಷ್ಟು ವರ್ಷ ಆದರೂ ಕೂಡ ಮಕ್ಕಳಿಲ್ವೇನೋ ಅಂತ ಅಂದ್ಕೊಂಡು ಆ ದೇವಸ್ಥಾನಕ್ಕೆ ಹೋಗಿ ಶಿಲ್ಪ, ಆಮೇಲೆ ಒಂದು ಒಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಈ ಥರ ಎಲ್ಲ ಕಮೆಂಟ್ಸು ಕೂಡ ಕೆಲವೊಂದು ಬಂದಿತ್ತು.
ಹ್ಞೂ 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 ಹ್ಞೂ
ಸುಮಾರು ಒಂದು ಏಳೆಂಟು ಕಮೆಂಟೇನೋ ಈ ಥರ ಬಂದಿತ್ತು. ನಮ್ಮೂರ ಹತ್ರ ಒಂದು ದೇವಸ್ಥಾನ ಇದೆ, ಅಲ್ಲಿ ಬನ್ನಿ, ಹಾಗೆ ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಒಳ್ಳೆ ಡಾಕ್ಟರ್ನ, ನಿಮಗೂ ಆದಷ್ಟು ಬೇಗ ಪಾಪು ಬರುತ್ತೆ ಅಂತ ಎಲ್ಲ ಹೇಳಿ. ನಾನು ಅದನ್ನು ಕ್ಲಿಯರ್ ಮಾಡೋಣ ಅಂತ ಅಂದ್ಕೊಂಡೆ. ಆ ವ್ಲಾಗಲ್ಲಿ ನಾನು ಹೇಳಿಲ್ಲ ಅಂತ ಅನಿಸುತ್ತೆ ನಾವು ಪ್ಲ್ಯಾನಿಂಗಲ್ಲಿದ್ದೀವಿ ಅಂತೇಳಿ, ಹಾಗಾಗಿ ಹಾಗೆ ಕಮೆಂಟ್ಸ್ ಮಾಡಿರ್ಬೋದು. ನಾವು ಸದ್ಯಕ್ಕೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ. ಅಂದರೆ ಸುಮಾರು ಇವಾಗ ನಾವು ಮದುವೆ ಆಗಿ ಏಳು ವರ್ಷ ಆಯಿತು. ಈ ಫೆಬ್ರವರಿಗೆ ಏಳು ವರ್ಷ ಕಂಪ್ಲೀಟ್ ಆಗುತ್ತೆ. ಇಷ್ಟು ವರ್ಷ ಕೂಡ ನಾವು ಫ್ಯಾಮಿಲಿ ಪ್ಲ್ಯಾನಿಂಗ್ನ ಮಾಡ್ಕೊಂಡಿದ್ದು. ಹಾಗಾಗಿ ಮಗು ಇಲ್ಲ ಅಷ್ಟೇ. ಮಗು ಆಗದೇ ಏನು ಮಗು ಇಲ್ಲ ಥರ ಏನಲ್ಲ. ಇವಾಗ ಕೇಳ್ತಿದ್ರಲ್ಲ, ಹಾಗಾಗಿ ಆನ್ಸರ್ ಮಾಡಿದೆ. ಇನ್ನು ಯಾಕೆ ನೀವು ಇಷ್ಟು ವರ್ಷ ಮಗು ಮಾಡ್ಕೊಂಡಿಲ್ಲ, ಯಾಕೆ ನೀವು ಬೇಡ ಅಂತ ಅಂದ್ಕೊಂಡ್ರಿ ಅಂತೇಳಿ ನೀವು ಕೇಳೇ ಕೇಳ್ತೀರಾ. ಅದಕ್ಕೂ ಕೂಡ ನಾನು ಇದೇ ವ್ಲಾಗಲ್ಲಿ ಆನ್ಸರ್ ಮಾಡಿಬಿಡ್ತೀನಿ, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಹೇಳೋ ಅಂಥದ್ದು ಏನಿರಲ್ಲ. ಹಾಗಾಗಿ ನಾವಿಬ್ಬರು ಮದುವೆ ಆಗಿದ್ದು ಬಂದು ಲವ್ ಕಮ್ ಅರೇಂಜ್ಡ್ ಮ್ಯಾರೇಜು. ನನ್ನ ಲವ್ ಸ್ಟೋರಿ ವ್ಲಾಗ್ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಲವ್ ಮಾಡಿ ಮನೆಯವ್ರನ್ನೆಲ್ಲ ಒಪ್ಪಿಸಿ ನಾವೇ ಮದುವೆ ಆಗಿದ್ದು. ಆ ಸಮಯದಲ್ಲಿ ನಮ್ಮ ಪರಿಸ್ಥಿತಿ ಹೆಂಗಿತ್ತು ಅಂತ ಅಂದರೆ, ನಾವು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಬೇಕಿತ್ತು. ಇನ್ನು ಎಲ್ಲರೂ ಸೇರಿನೇ ಒಟ್ಟಿಗೆ ಮದುವೆ ಮಾಡಿದ್ದು. ಆದರೂ ಕೂಡ ನಮಗೊಂದು ತಲೇಲಿತ್ತು, ನಾವು ಯಾರ ಮೇಲೂ ಕೂಡ ಡಿಪೆಂಡ್ ಆಗಬಾರ್ದು, ನಾವು ಲವ್ ಮಾಡಿದ್ದೀವಿ, ನಾವು ಮದುವೆ ಆಗ್ತಾಯಿದ್ದೀವಿ, ನಮ್ಮ ಜೀವನನ ನಾವು ನೋಡ್ಕೊಳ್ಬೇಕು, ಅಪ್ಪ ಅಮ್ಮನ ಮೇಲೆ ಡಿಪೆಂಡ್ ಆಗಬಾರ್ದು ಅನ್ನೋದು ಮೊದಲು ತಲೇಲಿತ್ತು. ಅದ್ರ ಜೊತೆಗೆ ಒಬ್ರನ್ನೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಿತ್ತು ಅಲ್ವಾ ಅಪ್ಪು?
ಹೌದು.
ಹ್ಞೂ ಲವ್ ಮಾಡೋ ಸಮಯದಲ್ಲಿ ಇರುವಂತಹ ಪ್ರೀತಿನೇ ಬೇರೆ, ಮದುವೆ ಆದಮೇಲೆ ಇರುವಂತಹ ಪ್ರೀತಿನೇ ಬೇರೆ ನಮ್ಮ ಪ್ರಕಾರ. ಯಾಕಂದರೆ ಲವ್ ಮಾಡೋ ಸಮಯದಲ್ಲಿ ಹೆಂಗೆ ಅಂದರೆ, ಪ್ರತಿ ಇಪ್ಪತ್ನಾಲ್ಕು ಗಂಟೆನೂ ಕೂಡ ನಾವು ಜೊತೇಲಿ ಇರಲ್ಲ. ದಿನದಲ್ಲಿ ಒಂದು ಎರಡು ಅವರೋ ಮೂರು ಅವರೋ ಮಾತಾಡ್ಕೊಳ್ತೀವಿ, ಒಂದು ದಿನದಲ್ಲಿ ಒಂದು ಸಲ ಸಿಗ್ತೀವಿ ಅಷ್ಟೇ.
ಹ್ಞೂ
ಮದುವೆ ಆದಮೇಲೆ ಒಂದೇ ಮನೇಲಿ ಇರಬೇಕಾಗತ್ತೆ, ಅವ್ರ ಫ್ಯಾಮಿಲಿನ ನಾನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ನನ್ನ ಫ್ಯಾಮಿಲಿನ ಅವ್ರು ಅರ್ಥ ಮಾಡ್ಕೊಳ್ಬೇಕಾಗಿರುತ್ತೆ. ಈ ಥರ ಸುಮಾರಷ್ಟು ಇರುತ್ತೆ, ಹೊಂದಾಣಿಕೆ ಆಗಬೇಕು ಅಲ್ವಾ? ಇವಾಗ ಯಾವುದೇ ಹೆಣ್ಮಗು ಆಗಿರ್ಬೋದು, ಲವ್ ಮ್ಯಾರೇಜ್ ಆಗಲಿ ಅರೇಂಜ್ ಮ್ಯಾರೇಜ್ ಆಗಲಿ, ನಾವೊಂದು ಹೊಸ ಪ್ರಪಂಚಕ್ಕೆ ಹೋಗೋದು ಅಲ್ವಾ? ಎಷ್ಟೇ ಪರಿಚಯ ಇದ್ದರೂ ಕೂಡ ಒಂದು ಸ್ವಲ್ಪ ನಮಗೆ ಅಳುಕಿದ್ದೇ ಇರುತ್ತೆ. ಆ ಮನೇಲಿ ನಮ್ಮ ಅಸ್ತಿತ್ವನ ನಾವು ಪಡ್ಕೊಳ್ಬೇಕು, ಆ ಮನೆ ನಮ್ಮದು ಅಂತ ಫೀಲ್ ಬರಬೇಕು ನಮಗೆ. ಅದಕ್ಕೆಲ್ಲ ಸ್ವಲ್ಪ ಸಮಯ ತಗೊಳುತ್ತೆ ಅಲ್ವಾ ಅಪ್ಪು?
ಹೌದು.
ಹ್ಞೂ
ಇನ್ನು ಒಂದು ಏನಂದರೆ ಆಗಿನ ಪರಿಸ್ಥಿತಿ, ಮನೆ ಸ್ಥಿತಿ, ಮನೆ ಸ್ಥಿತಿ ಎರಡು ನಮಗೆ ಆವಾಗ ಅಷ್ಟೊಂದು ಒಂದು ಲೆವೆಲಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ ಹೌದು.
ನಮ್ಮಿಬ್ಬರು ಮೈಂಡಲ್ಲೂ ಇದ್ದಿದ್ದು ಅದೇನೆ, ಫಸ್ಟ್ ನಾವು ಸೆಟ್ಲ್ ಆಗಬೇಕು, ಆಮೇಲೆ ಹ್ಞೂ ಆಮೇಲೆ ಮುಂದುವರಿಯೋಣ ಅನ್ನೋದು ಒಂದಿತ್ತು.
ಹ್ಞೂ ಹೌದು, ಫಸ್ಟು ಪಾಯಿಂಟ್ ಅದೇ ನಮ್ಮದು. ಹ್ಞೂ
ಸೊ ಅದೊಂದು. ಆಮೇಲೆ ಇನ್ನು ನೀನು ಆಗ್ತಾನೆ ಕಾಲೇಜ್ ಮುಗಿಸಿ ಬಂದೆ, ನಿಮ್ಮ ಮನೇಲಿ ಎಲ್ಲ ತುಂಬ ಸ್ಟ್ರಿಕ್ಟ್ ಅಲ್ವಾ, ಎಲ್ಲೂ ಕಳಿಸ್ತಾ ಇರಲಿಲ್ಲ, ಎಲ್ಲೂ ಇದು ಮಾಡ್ತಾ ಇರಲಿಲ್ಲ, ಮನೆ ಆಯಿತು ಕಾಲೇಜ್ ಆಯಿತು.
ಹ್ಞೂ ಹ್ಞೂ ನನಗೆ ಅಂದರೆ ಅಪ್ಪಾಜಿ ಇರಲಿಲ್ಲ ಅಲ್ಲ, ಹಾಗಾಗಿ ಅಮ್ಮ ಸ್ವಲ್ಪ ಸ್ಟ್ರಿಕ್ಟಾಗಿ ಬೆಳೆಸಿದ್ರು.
ಹ್ಞೂ
ಏನೇ ಒಂದು ಕೇಳಿದ್ರು ಸಹ, ಎಲ್ಲೋ ಒಂದು ಫ್ರೆಂಡ್ಸ್ ಜೊತೆ ಈಚೆ ಕಡೆ ಹೋಗಬೇಕು ಅಂದರೂ ಕೂಡ ಅವ್ರು ಏನು ಹೇಳ್ತಿದ್ರು ಅಂದರೆ, ಮದುವೆ ಆದಮೇಲೆ ನಿನ್ನ ಗಂಡನ ಜೊತೆ ಎಲ್ಲಿಗಾದರೂ ಹೋಗಮ್ಮ, ನಮ್ಮನೇಲಿರೋವರೆಗೂ ನಾನು ಎಲ್ಲೂ ಕಳಿಸಲ್ಲ ಅಂತಲೇ ಅಂತಿದ್ದು.
ಹ್ಞೂ <laughs> ಹ್ಞೂ
ಅದೆಲ್ಲ ಇವ್ರಿಗೆ ಗೊತ್ತಿತ್ತಲ್ವಾ, ಹಂಗಾಗಿ ಇವರು ನನಗೆ ಸ್ವಲ್ಪ ಟೈಮ್ ಕೊಟ್ಟರು. ಈಗ ಹೆಣ್ಮಕ್ಳು ಅಂದರೆ ಒಂದು ಇಪ್ಪತ್ತೆರಡು ವರ್ಷ ಇಪ್ಪತ್ತ್ಮೂರು ವರ್ಷಕ್ಕೆ ಮದುವೆ ಆಗ್ತಾರೆ ಅಂತ ಅಂದ್ಕೊಳ್ಳಿ. ಆ ಸಮಯದಲ್ಲಿ ಮದುವೆ ಆದ ತಕ್ಷಣವೇ ಮಗು ಮಾಡ್ಕೊಂಡ್ಬಿಟ್ರೆ ಹಾಂ ಹ್ಞೂ
ಹ್ಞೂ ಪಾಪ ಅವ್ರ ಆಸೆಗಳು ಏನಿರುತ್ತೋ, ಅವ್ರ ಕನಸು ಏನಿರುತ್ತೋ, ಏನೇನೋ ಅವ್ರದ್ದು ಯೋಚನೆಗಳು ಇರುತ್ತೆ, ಹಿಂಗಿರ್ಬೇಕು ಹಂಗಿರ್ಬೇಕು ಅನ್ನೋದೊಂದು ಇರುತ್ತೆ ತಲೆಯಲ್ಲಿ.
ಹ್ಞೂ ಮನ್ಸಲ್ಲಿ ಇದ್ದೇ ಇರುತ್ತೆ, ಯಾವುದೇ ಹೆಣ್ಮಗು ಆದರೂ ಸರಿ ಮನಸ್ಸಲ್ಲಿರುತ್ತೆ.
ಅದಕ್ಕೆ ಸ್ವಲ್ಪ ಹ್ಞೂ
ಈಗ ನಮ್ಮನೆ ಥರನೇ ಕೆಲವೊಬ್ರು ಮನೆ ಯೋಚನೆ ಮಾಡ್ಬೋದು ಅಲ್ವಾ, ಮದುವೆಗೆ ಮುಂಚೆ ಒಂಚೂರು ಸ್ಟ್ರಿಕ್ಟಾಗಿ ಇಟ್ಕೊಂಡಿರ್ತಾರೆ, ಮದುವೆ ಆದಮೇಲೆ ಗಂಡನ ಜೊತೆ ಹೆಂಗಾದರೂ ಇರಮ್ಮ ಎಲ್ಲಾದರೂ ಹೋಗಮ್ಮ ಅಂತ ಅಂತಾರೆ ಸಾಮಾನ್ಯವಾಗಿ. ಅದನ್ನು ಇವರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಸ್ವಲ್ಪ ದಿನ ನನಗೆ ಟೈಮ್ ಕೊಟ್ಟರು, ನೀನು ಆರಾಮಾಗಿರು, ನಿನಗೇನು ಬೇಕು ಅದು ನೀನು ಮಾಡ್ಕೋ, ಅದಾದಮೇಲೆ ಮಗು ಬಗ್ಗೆ ಯೋಚನೆ ಮಾಡೋಣ ಅಂತೇಳಿ. ಮತ್ತು ಹಾಂ
ಇನ್ನೊಂದೇನು ಗೊತ್ತಮ್ಮ, ಮೇಯ್ನಾಗಿ ನೀನು ಫಿಸಿಕಲಾಗೆ ಫಿಟ್ಟಾಗಿರಬೇಕು.
ಹ್ಞೂ
ಈಗ ಆಲ್ರೆಡಿ ಇದೆಯಾ ಫಿಸಿಕಲಿ ಫಿಟ್, ಮೆಂಟಲಿ ಸ್ಟ್ರಾಂಗ್ ಆಗಬೇಕು.
ಹ್ಞೂ ಹ್ಞೂ
ಹೆಂಗೆ ಅಂದರೆ, ಈಗ ನಮಗೊಂದು ಮಗು ಬೇಕು ಅನ್ನೋದು ನಿನಗೆ ಮೆಂಟಲಿ ಸ್ಟ್ರಾಂಗಾಗಿ ನೀನು ಯೋಚನೆ ಮಾಡಬೇಕು. ನನಗೆ ಈಗ ಮಗು ಆದರೆ ನಾನು ಸಾಕೋ ಕೆಪಾಸಿಟಿ ನನಗಿದೆ ಅನ್ನೋದು ಇರಬೇಕು, ಓಕೆನಾ?
ಹ್ಞೂ
ಸೊ ನಾನು ಇಲ್ಲ ಅಂದಿದ್ದ ಟೈಮ್ಗೆ ನೀನು ಮಗುನ ನೋಡ್ಕೊಂತೀಯ, ಒಂದು ನಾನು ಇಲ್ಲ ಅಂದ್ರೂ ಮಗುನ ಬೆಳೆಸ್ತೀಯ ಸಾಕ್ತೀಯ ಅನ್ನೋದು ಧೈರ್ಯ ನಿನಗೆ ಬರಬೇಕು, ಆಯಿತಾ? ಅವರು ನಮ್ಮ ಯಜಮಾನ್ರಿಲ್ಲ ಅಂದರೂ ನಾನು ನೋಡ್ಕೊತೀನಿ ಅನ್ನೋದು ಅಲ್ಲ ಹೇಳ್ತಾ ಇರೋದು.
ಹ್ಞೂ
ಈಗ ನೀನು ಇವಾಗ ನೀನೇ ಯೋಚನೆ ಮಾಡು, ನಿನಗೂ ಇವಾಗ ತಂದೆ ಇಲ್ಲ, ನಿಮ್ಮ ತಾಯಿ ಹೆಂಗೆ ಕಷ್ಟಪಟ್ಟು ಸಾಕಿದ್ರು.
ಹೌದು.
ಸೊ ನೀನು ಆ ಧೈರ್ಯ ನಿನಗೆ ಬರಬೇಕಲ್ಲ.
ಹ್ಞೂ
ಸುಮ್ಮನೆ ಏನೋ ಒಂದು ಮಗು ಮಾಡ್ಕೊಂಬಿಟ್ರೆ ಏನೋ ಅದು ಯಾವಾಗ ಏನು ಹೆಚ್ಚು ಕಮ್ಮಿ ಆಗುತ್ತೆ ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಸೊ ಹಂಗೆ ನನ್ನ ಯೋಚನೆ ಇರೋದು ಹಂಗೆ, ನಿನಗೆ ಎಲ್ಲನೂ ತಿಳಿದಿರಬೇಕು, ನಿನ್ನ ಕಾಲ ಮೇಲೆ ನಿಂತ್ಕೊಬೇಕು. ನಾನು ಇಲ್ಲಾಂದ್ರೂ ನೀನು ಒಬ್ಬಳೇ ಏನು ಸ್ಟ್ಯಾಂಡಾಗಿ ನಿಂತ್ಕೊಂಡು ನಾನು ಸಾಕ್ತೀನಿ, ನಾನು ದುಡಿತೀನಿ, ನಾನೆಲ್ಲ ಮಾಡ್ತೀನಿ ಅನ್ನೋ ಒಂದು ನಿನಗೆ ಧೈರ್ಯ ಬರಬೇಕು. ಸೊ ಹಂಗಾಗಿ ಇಷ್ಟು ದಿನ ವೆಯ್ಟ್ ಮಾಡಿದ್ದಷ್ಟೆ.
ಹ್ಞೂ ಆ ಧೈರ್ಯ ಬರಬೇಕು ಅಂದರೆ ನಾವು ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಳ್ಬೇಕು, ಜೊತೆಗೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಬೇಕು, ಏನಾದರೂ ಒಂದು ಕೆಲಸ ಮಾಡಬೇಕು. ಈ ಕೆಲಸ ಮಾಡಿದ್ರೇ ತಾನೇ ದುಡ್ಡು ಬರೋದು ನಮಗೆ, ಸುಮ್ಮನೆ ಕುತ್ಕೊಂಡ್ರು ಅಂತೂ ದುಡ್ಡು ಬರಲ್ಲ.
ಹ್ಞೂ
ಹಂಗಾಗಿ ಇವರು ಎಲ್ಲನೂ ಕಲ್ತ್ಕೊ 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 ಅಂತಲೇ ಬಂದುಬಿಟ್ರು. ಇಷ್ಟು ವರ್ಷದಲ್ಲಿ ಒಂದು ಸ್ವಲ್ಪ ಕೂಡ ಬಿಡ್ತಿರ್ಲಿಲ್ಲ, ಸುಮ್ಮನೆ ಟೈಮ್ ಪಾಸ್ ಮಾಡ್ಲಿಕ್ಕೆ ಅಂತ ಬಿಡ್ತಿರ್ಲಿಲ್ಲ. ಅದನ್ನು ಕಲ್ತ್ಕೊ ಇದನ್ನು ಕಲ್ತ್ಕೊ, ನೀನೊಂದು ಬೇರೆ ಕಡೆ ಕೆಲ್ಸಕ್ಕೆ ಹೋಗಿ ನನಗಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂದರೂ ಕೂಡ ನೀನೇ ಒಂದು ಸ್ವಂತ ಬಿಸ್ನೆಸ್ ಮಾಡೋ ಥರ ನೀನು ಇರಬೇಕು ಅಂತ ಹೇಳಿ ಪ್ರತಿಯೊಂದೂ ಕೂಡ ಕಲ್ತ್ಕೊ ಕಲ್ತ್ಕೊ ಅಂತ ಕಳಿಸಿದ್ರು. ಇಷ್ಟು ವರ್ಷ ನಾವು ಬರೀ ಏನಾದರೂ ಒಂದು ಹೊಸ್ದಾಗಿ ಕಲ್ತ್ಕೊಳ್ಳೋದ್ರ ಬಗ್ಗೆ ಇರ್ಬೋದು ಅಥವಾ ಸೇವಿಂಗ್ಸ್ ಮಾಡ್ಕೊಳ್ಳೋದ್ರ ಬಗ್ಗೆ ಇರ್ಬೋದು, ಇದನ್ನೇ ಯೋಚನೆ ಮಾಡ್ತಾ ಬಂದು ಇನ್ನು ಮುಂದೆ ಯೋಚನೆ ಮಾಡಬೇಕು ಮಗು ಬಗ್ಗೆ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ನಮ್ಮ ತಲೆಯಲ್ಲಿ ಅಪ್ಪು ತಲೆಯಲ್ಲಿ ಇದ್ದಿದ್ದು ಫಸ್ಟು ಫೈನಾನ್ಷಿಯಲಿ ನಾವು ಫಿಟ್ ಆಗಬೇಕು, ಹಾಗೆ ನಾನು ಕೂಡ ಸ್ಟ್ರಾಂಗ್ ಆಗಬೇಕು, ನನಗೆ ಆ ಮಗುನ ನೋಡ್ಕೊಳ್ತೀನಿ ಅನ್ನೋ ಕೆಪಾಸಿಟಿ ಬರಬೇಕು ಅಂತೇಳಿ ಅವರು ಜಾಸ್ತಿ ಯೋಚನೆ ಮಾಡ್ತಾಯಿದ್ರು.
ಹ್ಞೂ
ಹಾಗಾಗಿ ನಾವಿಷ್ಟು
ನೀನೇ ಮಗು ಥರ ಆಡ್ತೀಯ, ಇನ್ನು ಮಗುದ ಹೆಂಗೆ ಸಾಕ್ತೀಯ ಅನ್ನೋದು ನಮಗೆ ಭಯ ಅಲ್ವಾ? ಹಂಗಾಗಿ ಅಷ್ಟೆ.
ಇವ್ರು ಅದನ್ನೇ ಹೇಳ್ತಾರೆ, ನೀನೇ ಒಳ್ಳೆ ಚಿಕ್ಕ ಪಾಪ ಥರ, ಈಗ ನಿನ್ಗೊಂದು ಪಾಪನ ನೀನು ನೋಡ್ಕೊತೀಯನಮ್ಮ ಅಂತ ಒಂದೊಂದ್ಸಲ ಕೇಳ್ತಾ ಇರ್ತಾರೆ.
ಹ್ಞೂ ನಮ್ಮ ನಾವು ಪಟ್ಟಿರೋ ಕಷ್ಟ ಮಗು ಪಡಬಾರ್ದು ಅಷ್ಟೇ, ಬೇರೆ ಏನಿಲ್ಲ.
ಹ್ಞೂ
ಎಲ್ಲರ ಥರ ಯಾರೇ ಈಗ ಹೇಳ್ತಾರೆ ಜನಗಳು ಕೆಲವರು, ನಿನಗೆ ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕೋರೆ ಅವಿದ್ಯಾವಂತರು, ಅವ್ರಿಗೇನು ಹೇಳ್ತೀಯ? ಹಾಂ, ಅದು ಏನು ಹೇಳೋಕ್ಕಲ್ಲ, ಅನ್ಎಜುಕೇಟೆಡ್ ಫೆಲೋಸ್ ಅವರು ಅಷ್ಟೇ, ಬೇರೆ ಏನಿಲ್ಲ. ಈಗ ಯಾರೇ ವಿದ್ಯಾವಂತರಾಗಲಿ ಅವ್ರಿಗೆ ತಿಳಿದಿರುತ್ತೆ ಪ್ರಪಂಚ ಹೆಂಗೈತೆ, ನಾವೇನು ಈ ಸಿಟೀಲಿ ಹೆಂಗೆ ಬದುಕೋಕ್ಕಾಗುತ್ತೆ. ಈಗ ಒಂದು ಒಂದು ಮನೆ ಎಲ್ಲಾದರೂ ಹೋಗ್ತೀವಿ ಅಂದರೆ ಒಂದು ಐದು ಸಾವಿರ ಹತ್ತು ಸಾವಿರ ಬಾಡಿಗೆ ಬೇಕು.
ಹ್ಞೂ ಈಗ ಈಗ ಕೇಳ್ತಾರಪ್ಪು, ಏನು ನೀವಿಬ್ಬರು ದುಡಿತೀರಾ, ಮಗುಗೊಂದು ಅನ್ನ ಬಟ್ಟೆ ಕೊಡೋಕ್ಕಾಗಲ್ವ ನಿಮಗೆ ಅಂತ.
ಆ ಕೊಡೋದಕ್ಕೇನೆ ಈಗ ನಾವು ಅನ್ನ ಬಟ್ಟೆ ತಿನ್ಕೊಂಡೇ ಬೆಳೆದು.
ಹ್ಞೂ
ಸೊ ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಗೆ ಎಷ್ಟು ಆಸೆ ಕನಸುಗಳಿದ್ದೋ.
ಆಸೆ ಕನಸುಗಳಿರುತ್ತೆ, ಜೊತೆಗೆ ಒಂದು ಊಟ ಬಟ್ಟೆ ಕೊಟ್ಬಿಡೋದಷ್ಟೇ ಅಲ್ಲ ಮಗುನ ನೋಡ್ಕೊಳ್ಳೋದು ಅಂದರೆ, ಅದಕ್ಕೊಂದು ಒಳ್ಳೆ ಎಜುಕೇಷನ್ನ ಕೊಡಿಸ್ಬೇಕು.
ಹ್ಞೂ
ಮೊದಲು ನಾವು ಎಜುಕೇಷನ್ ಬಗ್ಗೆ ಗಮನ ಕೊಡಬೇಕು. ನಿಮಗೆ ಗೊತ್ತೇ ಇರುತ್ತೆ ಒಂದು ವರ್ಷದ್ದು ಮಗು ಫೀಸು ಎಷ್ಟು ಅಂತ ಹೇಳ್ಬಿಟ್ಟು.
ಹೌದು. ಸೊ ಈಗ ನರ್ಸರಿಗೆ ಸೇರಿಸ್ತೀನಿ ಅಂದ್ರೂ ಐವತ್ತು ಲಕ್ಷ ಐವತ್ತು ಸಾವಿರ ಒಂದು ಲಕ್ಷ ಅಂತಾರೆ, ಆಯಿತಾ?
ಹ್ಞೂ
ಈಗಿನ ಸಿಚುವೇಶನ್ಗೆ ಈ ಸಿಟೀಲಿ ಕಷ್ಟಪಟ್ಟು ದುಡ್ಕೊಂಡು ವರ್ಷ ಎಲ್ಲ ಕೂಡಿಕ್ಕರು ಅಷ್ಟು ಸಮ ಫೀಸ್ನ ಕಟ್ಟೋಕ್ಕೆ ಕಷ್ಟ ಆಗೋಯ್ತದೆ. ಸೊ ಹಂಗಾಗಿ ಫಸ್ಟ್ ನಾವು ಒಂದು ಲೆವೆಲ್ಗೆ ಸೆಟ್ಲ್ ಆಗಬೇಕು.
ಹ್ಞೂ
ವೆಲ್ ಸೆಟಲ್ಡ್ ಏನಲ್ಲ, ಒಂದು ಲೆವೆಲ್ಗೆ ಹ್ಞೂ ಓಕೆನಪ್ಪ, ಮಗುಗೆ ಆ ಮಗು ಆದಮೇಲೆ ಅದಕ್ಕೆ ಒಳ್ಳೆ ಎಜುಕೇಷನ್ ಕೊಡೋವಷ್ಟಾದರೂ ಶಕ್ತಿ ಇರಬೇಕು.
ಹ್ಞೂ ಹ್ಞೂ
ಏನು ಕೊಟ್ಟಿಲ್ಲ ಅಂದರೆ ಅದಾದರೂ ಉಳ್ಕೊಳುತ್ತೆ.
ಹ್ಞೂ ಆಸ್ತಿ ಮೊದಲೇ ಹೇಳ್ತಾರಲ್ವ, ಮಕ್ಳಿಗೆ ಆಸ್ತಿ ಮಾಡಬಾರ್ದಂತೆ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡಬೇಕಂತೆ.
ಹ್ಞೂ ಹ್ಞೂ
ಹಂಗೆ ನಾವು ಯೋಚನೆ ಮಾಡೋದು. ನಮ್ಮ ಕೈಲಿ ಅದಕ್ಕೆ ಏನು ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ತೊಂದರೆ ಇಲ್ಲ, ಅದಕ್ಕೊಂದು ಒಳ್ಳೆ ಎಜುಕೇಷನ್ ಕೊಡೋಷ್ಟು ಶಕ್ತಿ ನಮಗಿರಬೇಕು ಅಂತ ಮಾತ್ರ ನಾವು ಜಾಸ್ತಿ ಯೋಚನೆ ಮಾಡಿದ್ದಷ್ಟೇ. ಇನ್ನು ಇವಾಗ ಯೋಚನೆ ಮಾಡಬೇಕು ಮಗು ಬಗ್ಗೆ, ಪ್ಲ್ಯಾನ್ ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ನೋಡೋಣ, ದೇವ್ರ ಕೃಪೆ, ಆದಷ್ಟು ಬೇಗ ನಮ್ಮ ಫ್ಯಾಮಿಲಿಗೂ ಕೂಡ ಒಂದು ಪುಟ್ಟ ಪಾಪು ಬರಲಿ ಅಂತೇಳಿ ನೀವು ಕೂಡ ಬ್ಲೆಸ್ ಮಾಡಿ.
ಹ್ಞೂ.
ಇದ್ರ ಬಗ್ಗೆ ಇವತ್ತು ಕ್ಲಾರಿಟಿ ಕೊಟ್ಟಿದ್ದೀನಿ, ನಿಮಗೂ ಕೂಡ ಅರ್ಥ ಆಗಿರ್ಬೋದು. ಇನ್ನು ವ್ಲಾಗ್ ಕೂಡ ಇಷ್ಟೇ, ವ್ಲಾಗ್ನ ಪೂರ್ತಿಯಾಗಿ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿಯಾಗಿ ವ್ಲಾಗ್ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಇನ್ನಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care.